ಮತ್ತೆ ಪ್ರತಿಧ್ವನಿಸಿದೆ ಪ್ರತ್ಯೇಕ ಉತ್ತರ ಕರ್ನಾಟಕದ ಕೂಗು. ಬೆಳಗಾವಿಯ ಸುವರ್ಣಸೌಧದ ಹೊರಗಡೆ ಪ್ರತಿಭಟನೆಯನ್ನ ಮಾಡಲಾಗ್ತಾ ಇದೆ. ಪ್ರತ್ಯೇಕ ರಾಜ್ಯದ ಬೇಡಿಕೆ ಇದು ಮೊದಲಲ್ಲ, ಹಿಂದೆಯೂ ಕೂಡ ಉಮೇಶ್ ಕತ್ತಿ ಜೀವಂತವಿದ್ದ ಇದ್ದಾಗ, ಉಮೇಶ್ ಕತ್ತಿಯವರು ಬದುಕಿದ್ದಾಗಲೂ ಕೂಡ ಪ್ರತ್ಯೇಕ ರಾಜ್ಯದ ಕೂಗನ್ನು ಮೊಳಗಿಸಿದವರು ಅವರು. ಈಗ ರಾಜು ಕಾಗೆ, ಶಾಸಕ ರಾಜು ಕಾಗೆ ಕೂಡ ಭಾಗಿಯಾಗಿದ್ದಾರೆ. ಕಾಗವಾಡ ಕ್ಷೇತ್ರದ ಕಾಂಗ್ರೆಸ್ ಶಾಸಕ ಪ್ರತ್ಯೇಕ ರಾಜ್ಯದ ಹೋರಾಟದಲ್ಲಿ ಭಾಗಿಯಾಗಿದ್ದಾರೆ. ಬೆಳಗಾವಿಯನ್ನ ಎರಡನೆಯ ರಾಜಧಾನಿ ಅಂತ ಘೋಷಣೆ ಮಾಡಬೇಕು ಅಂತ ಹೇಳಿ ಆಗ್ರಹ ಮಾಡಿದ್ದಾರೆ. ಸುವರ್ಣಸೌಧದಲ್ಲಿ ಸಚಿವಾಲಯದ ಕಚೇರಿ ಆರಂಭಿಸಬೇಕು ಅನ್ನುವ ಒತ್ತಾಯವನ್ನು ಕೂಡ ಮಾಡಿದ್ದಾರೆ. ಕಿತ್ತೂರು ಕರ್ನಾಟಕ ಅಭಿವೃದ್ಧಿ ಮಂಡಳಿ ರಚಿಸಿ ಅಂತ ಹೇಳಿ ಆಗ್ರಹಿಸಿದ್ದಾರೆ.
ಇತಿಹಾಸವನ್ನು ಬರೆದ್ರೆ ಆ ಪುಣ್ಯಾತ್ಮ ಅವರ ಒಂದು ಇತಿಹಾಸ. ಈಗೇನ್ ನಮ್ ಭೀಮಪ್ಪ ಗಡಾದವರು ಅವ್ರಿಗೆ ಭತ್ತ ಇರುವಾಗ ಅವ್ರಿಗೆ ಮತ್ತೆ ಯಾಕೆ ಊಟಕ್ಕೆ ಖರ್ಚು ಮಾಡ್ತೀರಂತ ಏನ್ ಕೇಳಿದ್ರಲ್ಲ, ಆ ಮನುಷ್ಯ ಹೇಳಿದ್ರು, ಹೋದ ಅಧಿವೇಶನದಲ್ಲಿ ಹೇಳಿದ್ರು ಅವರು, ನನಗೇನು ಕೊಡಬೇಡ್ರಿ ಅಧ್ಯಕ್ಷ, ನಾನು ನಂದೇ ಖರ್ಚು, ಸಮಸ್ಯೆಗಳ ಬಗ್ಗೆ ಧ್ವನಿ ಎತ್ತೀನಿ ಅನ್ನಂತ.
ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಆಗೇ ಆಗುತ್ತೆ, ಪ್ರತ್ಯೇಕ ರಾಜ್ಯ ರಚಿಸಿ ಆಡಳಿತ ನಡೆಸೇ ನಡೆಸ್ತೇವೆ ಅಂತ. ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯದ ನನ್ನ ಹೋರಾಟ ಅಚಲ ಅಂತ ತಿಳಿಸಿದ್ದಾರೆ. ಬೆಳಗಾವಿಯಲ್ಲಿ ಟಿವಿ ಫೈವ್ಗೆ ಕಾಂಗ್ರೆಸ್ ಶಾಸಕ ರಾಜು ಕಾಗೆ ಮಾತನಾಡಿದ್ದಾರೆ.
ಬೆಳಗಾವಿ ಚಳಿಗಾಲ ಅಧಿವೇಶನದ ಏಳನೇ ದಿನವೂ ಕೂಡ ಸುವರ್ಣ ವಿಧಾನಸೌಧ ಹೊರಗಡೆ ಒಂದು ಪ್ರತಿಭಟನೆ ಕಾವು ಜೋರಾಗಿದೆ. ಅದರಲ್ಲೂ ಕೂಡ ಉತ್ತರ ಕರ್ನಾಟಕ ಅಭಿವೃದ್ಧಿ ಮಾಡಿ ಇಲ್ಲವೇ ಪ್ರತ್ಯೇಕ ರಾಜ್ಯ ಕೊಡಿ ಅನ್ನುವಂಥ ಒಂದು ಬೇಡಿಕೆ ಇಟ್ಕೊಂಡು ಹೋರಾಟ ಕೂಡ ಮಾಡಲಾಗ್ತಾ ಇದೆ. ಜೊತೆಗೆ ಇದಕ್ಕೆ ಅನೇಕ ಸಂಘಟನೆಗಳು ಕೂಡ ಸಾಥ್ ಕೊಡ್ತಿರ್ತಕ್ಕಂಥದ್ದು. ಈಗ ನಾವು ಸರ್ ಇವತ್ತು ಹೋರಾಟದಲ್ಲಿ ಭಾಗವಹಿಸ್ತಾ ಇದ್ದೀವಿ.
ಸರ, ನಾನು ಮೊನ್ನೆ ಅಸೆಂಬ್ಲಿಯಲ್ಲಿಯೂ ಉತ್ತರ ಕರ್ನಾಟಕ ಬಗ್ಗೆ ಚರ್ಚೆ ಸಂದರ್ಭದಲ್ಲಿ ನಮಗೆ ನ್ಯಾಯ ಸಿಗಬೇಕು, ನಮಗೆ ಸಮಾನತೆ ಬರಬೇಕು, ನಾವೆಲ್ಲ ಭಾಳ ಅಭಿವೃದ್ಧಿ ದೃಷ್ಟಿಕೋನದಿಂದ ವಂಚಿತರಾಗಿದ್ದೀವಿ, ನಮಗೆ ಕಿತ್ತೂರು ಕರ್ನಾಟಕ ಪ್ರಾಧಿಕಾರ ಮಾಡಿ ಕಲ್ಯಾಣ ಕರ್ನಾಟಕಕ್ಕೆ ಯಾವ ಥರ ನೀವು ಮಾನ್ಯತೆ ಕೊಡ್ತೀರಿ, ಕಲ್ಯಾಣ ಕರ್ನಾಟಕಕ್ಕೆ ಐದು ಸಾವಿರ ರೂಪಾಯಿ ಐದು ಸಾವಿರ ಕೋಟಿ ನೀವು ಅಭಿವೃದ್ಧಿ ಕೊಡ್ತೀರಲ್ಲ, ಕಿತ್ತೂರು ಕರ್ನಾಟಕ ಅಭಿವೃದ್ಧಿ ಪ್ರಾಧಿಕಾರ ಮಾಡಿ ನಮಗೂ ಐದು ಸಾವಿರ ಕೋಟಿ ಕೊಡಿ. ಇದು ಒಂದನೇದು. ಎರಡನೇದು, ಪ್ರತ್ಯೇಕ ರಾಜ್ಯ ನಾನು ಒಬ್ಬನೇ ಕೇಳಿದ್ದೀನಿ. ಪ್ರತ್ಯೇಕ ರಾಜ್ಯ ಅಲ್ಲಿ ಉತ್ತರ ಕರ್ನಾಟಕದವ್ರಿಗೆ ಬೇಕು, ಆದರೆ ದಕ್ಷಿಣ ಕರ್ನಾಟಕದವರು ನೀವು ಮೊದಲು ತಗೋರಿ, ನಮಗೆ ಬೇಕಾಗಿಲ್ಲ, ನೀವು ಹೋಗ್ರಿ ಆ ಕಡೆ ಎಲ್ಲರೂ ಅಂತೇಳಿ ಹೇಳ್ತಾ ಇದ್ದಾರೆ ಜನ. ಯಾಕಂದರೆ ಬೆಂಗಳೂರದಲ್ಲಿರುವಂಥ ದುಡ್ಡನ್ನೆಲ್ಲ ನಾವು ರಾಜ್ಯದಲ್ಲಿ ಹೆಚ್ಚು ಕೊಡ್ತಾ ಇದ್ದೀವಿ. ನಮ್ಮದೇನು ಬೆಂಗಳೂರದಿಂದ ನಮಗೆ ಏನು ಸಂಪನ್ಮೂಲ, ಮೂಲ ಸಂಪನ್ಮೂಲ ಹಣವನ್ನು ಬರ್ತಾವೆ, ನಮಗೆ ದುಡ್ಡು ಬರ್ತೈತಿ, ಅದರಿಂದ ಇಡೀ ರಾಜ್ಯದಲ್ಲಿ ನಾವೆಲ್ಲ ಖರ್ಚು ಮಾಡಿ ನಮ್ಮಿಂದ ನೀವು ಬದುಕ್ತಾ ಇದ್ದೀರಿ ಅನ್ನುವಂಥ ಮಾತು ದಕ್ಷಿಣ ಕರ್ನಾಟಕದವು ಎಲ್ಲರದು. ನಮಗೂ ಒಬ್ಬ ಮನೆ ನಡೆಸೋದು ಹೇಗೆ ನಮಗೂ ಗೊತ್ತಿದೆ.
ಇರ್ಬೇಕು ನಾವು ಬಡವರು, ಬಡವರು ಇದ್ರೆ ನಾವು ದಿನನಿತ್ಯ ಊಟ ಮಾಡ್ತೀವಿಲ್ಲ. ಜನಸಂಪನ್ಮೂಲ ಮೂಲಗಳನ್ನು ಹೇಗೆ ಮಾಡಿ ನಾವು ಸರ್ಕಾರವನ್ನು ನಡೆಸೋದು ಮತ್ತು ಯಾವ ಥರ ನಮ್ಮ ಫೈನಾನ್ಸ್ ನಮ್ಮಲ್ಲಿ ಕ್ರೋಢೀಕರಣ ಮಾಡೋದು ಅದನ್ನು ಮಾಡ್ಕೋತೀವಿ. ಅದು ಬ್ಯಾಗ್ ಈಗ ಚಿಕ್ಕೋಡಿ ಜಿಲ್ಲೆ ಆಗ್ಬೇಕಂತೇಳಿ ಈ ಮತ್ತು ಗೋಕಾಕದವ್ರು ಕೇಳ್ತಾ ಇದ್ದಾರೆ, ಅಥಣಿಯವ್ರು ಕೇಳ್ತಾ ಇದ್ದಾರೆ, ಬೈಲಹೊಂಗಲದವ್ರು ಕೇಳ್ತಾ ಇದ್ದಾರೆ. ಮೂವತ್ತು ವರ್ಷದಿಂದ ಜೆ ಎಚ್ ಪಟೇಲರು ಡಿಕ್ಲೇರ್ ಮಾಡ್ರು ಚಿಕ್ಕೋಡಿ ಜಿಲ್ಲೆ. ಅವಾಗ ಗೋಕಾಕದವ್ರು ಗದ್ದಲ ಮಾಡಾಕತ್ತು ಗೋಕಾಕ ಡಿಕ್ಲೇರ್ ಮಾಡ್ರು. ಅದು ಸ್ವಲ್ಪ ಗೊಂದಲ ಆಗಿ ಮತ್ತೆ ಅದನ್ನು ಹಿಂಪಡ್ ಹಿಂಪಡ್ಕೊಂಡ್ರು ಜೆ ಎಚ್ ಪಟೇಲ್ ಇದ್ದಾಗ. ಈಗ ಬೇರೆ ಬೇರೆ ಅಥಣಿನೂ ಕೇಳ್ತಾ ಇದ್ದೀವಿ ನಾವು. ಮೊನ್ನೆ ನಾನು ಲಕ್ಷ್ಮಣ ಸವದಿ ಮುಖ್ಯಮಂತ್ರಿಗಳು ಭೇಟಿಯಾಗಿ ಅಥಣಿ ಕೊಡ್ರಿ, ಅಥಣಿ ನಾವಲ್ಲಿ ಕಾಗವಾಡ ಮತಕ್ಷೇತ್ರ, ಅಥಣಿ, ಕುಡಚಿ, ರಾಯಬಾಗ್, ನಮ್ಮ ತೇರದಾಳ ಇವತ್ತನ್ನು ಕೂಡಿಸ್ಕೊಂಡು ನಾವು ಒಂದು ಜಿಲ್ಲೆ ಮಾಡ್ತೇವೆ ಅನ್ನುವಂಥ ಮಾತನ್ನು ಹೇಳಿದರು. ಅದು ಎಲ್ಲರನ್ನೂ ಕರೆದು ನಮ್ಮ ಮನ್ ಮುಖ್ಯಮಂತ್ರಿಗಳು ಎಲ್ಲರನ್ನೂ ಕರೆದು ಒಂದು ಮೀಟಿಂಗ್ ಮಾಡಿ ಯಾವುದು ಸೂಕ್ತ ಆಗ್ತಿದೆ ಆ ಜಿಲ್ಲೆಯನ್ನು ಮಾಡ್ತೇವೆ ಅಂತೇಳಿ ಕೆಲವು ಪ್ರಶ್ನೆಗಳನ್ನು ನಮ್ಮ ಎಮ್ ಎಲ್ ಎ ಅವರು ಕೇಳಿದರು. ಯಾವ ಸಾರ್ ಇದಕ್ಕಾಗಿ ನೀವು ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಕೇಳ್ತಾ ಇದ್ದೀರಿ, ಆಮೇಲೆ ಜಿಲ್ಲೆ ಯಾಕೆ ಕೇಳ್ತಾ ಇದ್ದೀರಿ? ಅಖಂಡ ಬೆಳಗಾವಿ ಜಿಲ್ಲೆ ಇರಲಿಲ್ಲ. ಜಿಲ್ಲೆಗಳನ್ನ ಈಗ ಎಷ್ಟೋ ಜಿಲ್ಲೆಗಳನ್ನು ವಿಂಗಡಣೆ ಮಾಡಿ ಎರಡೆರಡು ಜಿಲ್ಲೆಗಳು ಮಾಡಿದ್ರೆ ಯಾಕೆ ಅದನ್ನ ಯಾಕೆ ಮಾಡಿದ್ರ? ಆಮೇಲೆ ಹೋರಾಟಗಳಿದಾವೆ. ಇಲ್ಲಿ ಪಾಪ ಈ ಜನ ಬಂದಾರೆ, ಏನಿಲ್ಲ ಇಲ್ಲಿ ಇವ್ರ ಪಾಪ ಇವ್ರನ್ನೇನು ರೊಕ್ಕ ಕೊಟ್ಟು ಕರ್ಸಿದ್ದೀವಿ ನಾವು, ಏನು ಊಟ ಕೊಟ್ಟು ಕರ್ಸಿದ್ದೀವಿ? ಇಲ್ಲಲ್ಲ. ಇಂದಿಲ್ಲ ನಾಳೆ ಹತ್ತು ವರ್ಷದಿಂದ ಇಪ್ಪತ್ತು ವರ್ಷದಲ್ಲಿ ನಮಗೂ ಒಂದು ಕಾಲ ಬರ್ತಿದೆ, ನಾವು ಸಪರೇಟ್ ರಾಜ್ಯ ಮಾಡಿ ಆಳುವಂಥ ಒಂದು ಸಮಯ ಬರ್ತಿದೆ ಅನ್ನುವಂಥ ಆತ್ಮವಿಶ್ವಾಸ ನನ್ನಲ್ಲಿದೆ. ಆ ಹೋರಾಟ ಮುಂದುವರಿಸ್ತೀವಿ. Thank you.
Uttara Karnataka ಹೋರಾಟ ಸಮಿತಿಗೆ, ಉತ್ತರ ಕರ್ನಾಟಕದ ಜನತೆಯ ಹೋರಾಟಕ್ಕೆ.
ಏನಂದ್ರೆ ಶಾಸಕ ರಾಜು ಕಾಗೆ ಹೇಳುವಂತ ಮಾತು, ಉತ್ತರ ಕರ್ನಾಟಕದ ತಾರತಮ್ಯ ನಿವಾರಣೆ ಮಾಡಬೇಕು, ಮಾಡದಿದ್ರೆ ಒಂದಿಲ್ಲ ಒಂದಿನ ನಮ್ದು ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಆಗುತ್ತೆ, ಆಗ ನಮ್ಮದೇ ಆದಂತ ಸರ್ಕಾರ ರಚಿಸ್ತೇವೆ ಅನ್ನೋಂಥ ಮಾತನ್ನು ಕೂಡ ಹೇಳ್ತಾ ಇದ್ದಾರೆ.
ಮಾತನಾಡುವಾಗ ನಾನು ರಾಜೀವ್ ಕಾಗೆ ಸಾಹೇಬ್ರ ಬಗ್ಗೆ ಮಾತನಾಡಿದೆ.
ಕ್ಯಾಮ್ರಾಮನ್ ರವಿ ಜೊತೆ ಶ್ರೀಧರ್ ಕೊಟ್ಟಾರ್ಗಸಿ, ಟಿವಿ ಫೈವ್, ಬೆಳಗಾವಿ.